ಈ ಪತ್ರಿಕಾಗೋಷ್ಠಿಗೆ ಕಲಬುರಗಿ ಜಿಲ್ಲೆಯ ಮಾಜಿ ಕಾರ್ಪೊರೇಟರ್ ಮತ್ತು ಚೇರ್ಮನ್ ಮತ್ತು ಅದೇ ರೀತಿಯಾಗಿ ಭಾರತೀಯ ಬೌದ್ಧ ಮಹಾಸಭೆಯ ರಾಜ್ಯಾಧ್ಯಕ್ಷರು ಕರ್ನಾಟಕ ಸನ್ಮಾನ್ಯ ಶ್ರೀ ಸೂರ್ಯಕಾಂತ್ ನಿಂಬಾಳ್ಕರ್ ಸರ್ ಅವರು ಸಹ ಆಗಮಿಸಿದ್ದಾರೆ. ಅದೇ ರೀತಿಯಾಗಿ ಬೀದರ್ ಜಿಲ್ಲೆಯ ಹಿರಿಯ ದಲಿತ ಮುಖಂಡರು ಮತ್ತು DS4 ನ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ರಾಜ್ಕುಮಾರ್ ಮೂಲ್ಭಾರತಿ ಸರ್ ಅವರು ಆಗಮಿಸಿದ್ದಾರೆ. ಇನ್ನೋರ್ವ ನಮ್ಮ ಸಹಪಾಠಿ ಮತ್ತು BSI ನ ಆಕ್ಟಿವ್ ವರ್ಕರ್ ಆಗಿರ್ತಕ್ಕಂಥ ವಿಷ್ಣುಕಾಂತ್ ಕೆ ಹುಡುಗಿಕರ್ ಅವರು ಸಹ ಆಗಮಿಸಿದ್ದಾರೆ. ವಿಷಯ, ಸುಮಾರು ಬೀದರ್ ಜಿಲ್ಲೆಯಲ್ಲಿ ಒಂದು 60ರಿಂದ 70 ವರ್ಷಗಳ ಕಾಲ ಈ ಜಿಲ್ಲೆಯಲ್ಲಿ ಹಲವಾರು ಸಮುದಾಯದವರು ಯಾವ ಯಾವ ಸಮುದಾಯದವರು ಅನ್ಕೊಂಡು, ಆದ್ರೆ ಇವಾಗ ನಮ್ಮ ಬೀದರ್ ಜಿಲ್ಲೆಯವರೇ ಅರಣ್ಯ ಸಚಿವರಾಗಿದ್ದಾರೆ. ವಿಷಯ ಬಂದ್ಬಿಟ್ಟು 40ರಿಂದ 60, 50 ವರ್ಷಗಳಿಂದ ಏನು ಉಳುಮೆ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಕೆಲವೊಂದ್ ಕಡೆ ಸಿ ಫಾರಂ ಕೊಟ್ಟಿದ್ದಾರೆ, ಕೆಲವೊಂದ್ ಕಡೆ ಫಾರಂ ನಂಬರ್ 10 ಆಗಿದೆ, ಕಬ್ಜಾ ಕೂಡ ಇದೆ. ಆದ್ರೆ ಅರಣ್ಯ ಇಲಾಖೆಯಿಂದ ಒತ್ತುವರಿ ಅಂತೇಳಿ ಅಲ್ಲಿ ಸಸಿಗಳನ್ನ ನೆಡುವ ಕಾರ್ಯಕ್ರಮ ಏನೋ ಮಾಡ್ಕೊಂಡಿದ್ದಾರೆ. ಆ ಭೂಮಿನ ಬಿಡುಗಡೆ.
ಮಾಧ್ಯಮದವರಿಗೆ ಸ್ವಾಗತಿಸ್ತಾ, ಬೀದರ್ ಜಿಲ್ಲೆಗೆ ಇದು ಎರಡನೇ ಬಾರಿ, ಮೂರನೇ ಬಾರಿ ಅರಣ್ಯ ಸಚಿವ ಸ್ಥಾನ ಸಿಗೋದು. ಮತ್ತೆ ಈ ಭಾಗದಲ್ಲಿ, ಹೈದರಾಬಾದ್ ಕರ್ನಾಟಕದಲ್ಲಿ ಹೆಚ್ಚು ಅರಣ್ಯ ಪ್ರದೇಶ ಕೂಡ ಬೀದರ್ ಜಿಲ್ಲೆಯಲ್ಲಿದೆ. ಹೀಗಾಗಿ ಸುಮಾರು 40 ವರ್ಷಗಳಿಂದ ಜನ ಈ ಜಿಲ್ಲೆಯಲ್ಲಿ ಉಳುಮೆ ಮಾಡ್ತಾ ಇದ್ದಾರೆ. ಕೇವಲ ಬೀದರ್ ಅಷ್ಟೇ ಅಲ್ಲ, ಇಡೀ ರಾಜ್ಯಾದ್ಯಂತ 1955ಕ್ಕಿಂತ ಮುಂಚೆಯಿಂದ ಸಾಗುವಳಿ ಮಾಡ್ತಾ ಇದ್ದಾರೆ. ಸರ್ಕಾರ ಅಸ್ತಿತ್ವಕ್ಕೆ ಬಂದಾಗ ಹೈದರಾಬಾದ್ ಕರ್ನಾಟಕ ಒಂದ್ ಬಾರಿ ಇತ್ತು, ಆ ನಂತರ ಮೈಸೂರು ಕರ್ನಾಟಕ ಇತ್ತು, ಆ ನಂತರ ಕರ್ನಾಟಕ. ಈ ಮೂರು ಅವಧಿಯಲ್ಲೂ ಸಹಿತ ಜನ ಅಲ್ಲಿ ಆ ಜಮೀನು, ಸದರಿ ಜಮೀನಲ್ಲಿ ಉಳುಮೆ ಮಾಡ್ತಾ ಇದ್ದಾರೆ. ಆದ್ರೆ ಇಲ್ಲಿವರೆಗೂ ಯಾರು ಅವ್ರಿಗೆ ಅಲ್ಲಿ ಒಕ್ಕಲೆಬ್ಬಿಸೋ ಕಾರ್ಯಕ್ರಮ ಮಾಡಿದ್ದಿಲ್ಲ. ಆದ್ರೆ ಇತ್ತಿತ್ತಲಾಗಿ ಮಾನ್ಯ ಸಚಿವರು ಇಡೀ ಬೀದರ್ ಜಿಲ್ಲೆಯಲ್ಲಿ ನಾವು ನೋಡ್ತಾ ಇದ್ವಿ, ನೀವೇನ್ 40-50 ವರ್ಷಗಳಿಂದ ಪಟ್ಟಾ ಜಮೀನಲ್ಲಿ ಉಳುಮೆ ಮಾಡ್ತಾ ಇದ್ರಿ ಅಥವಾ ಸಿ ಫಾರ್ಮ್ ಪಡ್ಕೊಂಡಿದ್ರಿ, ನೀವೆಲ್ಲ ನಮ್ ಜಮೀನಲ್ಲಿ ಇದ್ದೀರಿ ಅಂತೇಳಿ ಆಯಾ ತಹಸೀಲ್ದಾರ್ ಮೂಲಕ ನೋಟಿಸ್ ಕೊಡಿಸಿದ್ದಾರೆ. ವಿಶೇಷವಾಗಿ ಔರಾದ್ ತಾಲೂಕಲ್ಲಿ 3,500 ಜನರಿಗೆ ಇದರ ನೋಟಿಸ್ ಮುಟ್ಟಿವೆ. ಜನರ ಬದುಕನ್ನು ರೂಪಿಸಬೇಕಾಗಿರ್ತಕ್ಕಂಥ ಸರ್ಕಾರ 40-50 ವರ್ಷಗಳಿಂದ ಸುಮ್ಮನೆ ಕೂತು ಇವತ್ತು ಅವರಿಗೆ ಒಕ್ಕಲೆಬ್ಬಿಸೋ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಈ ಬಗ್ಗೆ ಜನಜಾಗೃತಿ ಮಾಡಿ ರೈತರ ಒಂದು ಹಿತಾಸಕ್ತಿ ಕಾಪಾಡ್ಲಕ್ಕ ನಾವೆಲ್ಲ ಸಂಘಟನೆ ಮೂಲಕ ಪಕ್ಷಾತೀತವಾಗಿ.
ತಗೊಳ್ಳೋದ್ರಿಂದ ಇಲ್ಲೇನು ವಲಸೆ ಹೋಗ್ತಾ ಇದಾರೆ ಜನ ಹೈದರಾಬಾದ್ಗೆ, ಮುಂಬೈಗೆ ಮತ್ತೆ ಬೆಂಗಳೂರಿಗೆ. ಇವ್ರು ಯಾರು ತಾಜ್ ಮಹಲ್ ನೋಡಕ್ ಹೋಗ್ತಾ ಇಲ್ಲ ಮುಂಬೈ, ಯಾರು ಚಾರ್ಮಿನಾರ್ ನೋಡಕ್ ಹೋಗ್ತಾ ಇಲ್ಲ ಹೈದರಾಬಾದ್. ಇವರೆಲ್ಲ ಇಲ್ಲಿ ದುಡಿಯಕ್ಕೆ ಅವಕಾಶ ಇಲ್ಲ, ಇಲ್ಲಿ ಉದ್ಯೋಗ ಇಲ್ಲ, ನಮ್ಗೆ ಅವಕಾಶ ಇಲ್ಲ ಅಂತ ಆ ಕಡೆ ಮೈಗ್ರೇಟ್ ಆಗ್ತಾ ಇದ್ದಾರೆ, ಗೋಳೆ ಹೋಗ್ತಾ ಇದ್ದಾರೆ. ಇದು ಶಾಶ್ವತ ಗೋಳೆ ತಪ್ಸಕ್ಕೊಂದು ಆರ್ಥಿಕ ಯೋಜನೆಯಲ್ಲಿ ಜಮೀನು ಹಂಚಬೇಕಂತ ಹೇಳಿ ಸಂವಿಧಾನ ಹೇಳ್ತಾ ಇದೆ. ಅದ್ ಪ್ರಕರಣ ಮಾನ್ಯ ಸಚಿವರು ಈಶ್ವರ್ ಖಂಡ್ರೆ ಅವರ ತಮ್ಮ ಅಮರ್ ಖಂಡ್ರೆ ಅವರು 27 ಎಕರೆ ಅದು ಅರಣ್ಯಕ್ಕೆ ಸಂಬಂಧಿಸಿರ್ತಕ್ಕಂತ ಜಮೀನು ತಮ್ಮ ಹೆಸರಿಗೆ ಮಾಡ್ಕೊಂಡಿದ್ದಾರೆ. ಇದೊಂದಾದ್ರೆ ನಾವು ಇಡೀ ಪ್ರವಾಸ ಮಾಡಿದ್ದೇವೆ ಜಿಲ್ಲೆಯಲ್ಲಿ, ಅಲ್ಲೇನೆಲ್ಲ ಕಡೆ ಸಮಸ್ಯೆ ಕೇಳಿದೆವು. ಒಂದು ಶ್ರೀಮಂತ ವರ್ಗದವರಿಗೆ ಇದೇ ಜಮೀನಲ್ಲಿ ನೀವು ಮುಟೇಶನ್ ಮಾಡಿದ್ರಿ. ಯಾರು ಬಡವರು ಇದ್ರೆ ಅವಲಂಬನೆ ಆಗಿದ್ದಾರೆ, ಯಾರು ಡಿಪೆಂಡೆಂಟ್ ಆಗಿದ್ದಾರೆ, ಅವ್ರನ್ನ ಇವತ್ತು ಮಾಡ್ತೀವಿ ನಾಳೆ ಮಾಡ್ತೀವಿ ಅಂತ ಕೆಲವರಿಗೆ ಸಿ ಫಾರ್ಮ್ ತರ ಕೊಟ್ಟಿದ್ದಾರೆ, ಕೆಲವರಿಗೆ ಮುಟೇಶನ್ ಮಾಡಿದ್ದಾರೆ, ಕೆಲವರಿಗೆ ಪಾಣಿಯಲ್ಲಿ ಬಂದಿವೆ. ಪೊಸಿಷನ್ ಒಂದ್ ಕಡೆ ಇದೆ, ಪಾಣಿ ಒಂದ್ ಕಡೆ ತೋರಿಸ್ತಾರೆ. ಒಂದು ಹೆಸರು ತಂದೆ ಹೆಸರು ತಪ್ಪು ಮಾಡಿದ್ರೆ ಅಥವಾ ಫಲಾನುಭವಿ ಹೆಸರು ತಪ್ಪು ಮಾಡಿದ್ರೆ, ಇವೆಲ್ಲ ನೋಡಿದಾಗ ಇಲ್ಲಿ ಕಾಣದ ಕೈ ಕೆಲಸ ಮಾಡಿದೆ ಶ್ರೀಮಂತರ ಪರವಾಗಿ. ಅದಕ್ಕೆ ಬಡವರು ಶ್ರೀಮಂತರ ಅನ್ನದೇ ಎಲ್ಲರಿಗೂ ಒಂದು ನ್ಯಾಯ ಕೊಡ್ಬೇಕಂತೇಳಿ ವಿಶೇಷವಾಗಿ ಇದರಲ್ಲಿ 80% ಜನ ಹಿಂದುಳಿದ ವರ್ಗದವರು ಮತ್ತು ದಲಿತರಿಗೆ ಅನ್ಯಾಯ ಆಗಿದೆ, ಒಟ್ಟಾರೆ ಆಗಿದೆ ಅನ್ಯಾಯ. ಅದರಲ್ಲಿ ಮುಂಚೂಣಿಯಲ್ಲಿರ್ತಕ್ಕಂಥವ್ರು ಸಮಸ್ಯೆ ಗುರಿಯಾದವರು ದಲಿತ ಮತ್ತು ಹಿಂದುಳಿದವರು. ಹಾಗಾಗಿ ಮತ್ತೊಮ್ಮೆ ನಾವು ಈ ಪತ್ರಿಕಾ ಗೋಷ್ಠಿ ಮೂಲಕ ಸರ್ಕಾರಕ್ಕೆ ಒತ್ತಾಯ ಮಾಡೋದಂತಂದ್ರ, ನಾವೇನ್ 40 ವರ್ಷಗಳಿಂದ ಕೆಲಸ ಮಾಡ್ಕೊತ ಅಲ್ಲಿ ಉಳುಮೆ ಮಾಡ್ಕೊತ ಬಂದ್ವಿ, ಆ ಜಮೀನು ಉಳುವನೆ ಒಡೆಯನಾಗ್ಬೇಕಂತ ಕಾಯ್ದೆ ಇದೆ, ಆ ಕಾಯ್ದೆ ಪ್ರಕಾರ ನಾವು ಮಾಡ್ಬೇಕು. ಮತ್ತೆ ಈಗಾಗ್ಲೇ ಏನು ಒಕ್ಕಲೆಬ್ಸಿದ್ರಿ ಎಲ್ಲರಿಗೆ, ನೀವು ವೆಕೇಟ್ ಮಾಡಿ ವೆಕೇಟ್ ಮಾಡಿದ್ರಿ, ಅವ್ರಿಗೆ ಮತ್ತೆ ಅಲ್ಲೇ ಅವ್ರಿಗೆ ಅವಕಾಶ ಕಲ್ಪಿಸಿ ಮಾಡ್ಬೇಕು. ಮತ್ತೇನು ನೋಟಿಸ್ ಕೊಟ್ಟಿದ್ರಿ ಬೀದರ್ ಜಿಲ್ಲೆಯಲ್ಲಿ ಅಥವಾ ಇಡೀ ಹೈದರಾಬಾದ್ ಮುಂಬೈ ಕರ್ನಾಟಕದಲ್ಲಿ, ಅದು ಸರ್ಕಾರ ಹೊಳ್ಳಿ ತಗೊಂಡು ಎಲ್ಲರಿಗೂ ಒಂದೇ ಕಾನೂನು ಅನ್ನೋದು ರೂಪಿಸ್ಬೇಕು. ಅದಕ್ಕೆ ನಾವು ಹಂತ ಹಂತವಾಗಿ ಈ ಹೋರಾಟ ರೂಪಿಸ್ಬೇಕಂತ ಹೇಳಿ ಚರ್ಚೆ ಆಗಿದೆ. ಇಲ್ಲಿ BSP ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ಜನತಾದಳ ಇರ್ಬೋದು, ಬೇರೆ ಬೇರೆ ಯಾರ್ಯಾರು ಇವರು ಹಿತರಕ್ಷಣೆಗಾಗಿ ಬೆಂಬಲ ಕೊಡ್ತಾರ ಅವ್ರಿಗೆಲ್ಲ ಮನವಿ ಮಾಡ್ಕೊಂಡು, ಇಲ್ಲ BSP ಅವ್ರು ಮಾಡ್ತಾರಲ್ಲ, BSI ಮಾಡ್ತಾರಂತಿಲ್ಲ, ಇದು ಪಕ್ಷಾತೀತ ಮತ್ತು ಜಾತ್ಯತೀತವಾಗಿ ಜನರ ಬದುಕಿಗಾಗಿ ಭೂಮಿ ಬೇಕು, ಆ ಭೂಮಿಗಾಗಿ ನಾವು ಹೋರಾಟ ಮಾಡ್ಬೇಕಾಗ್ಯದ. ಆ ಹೋರಾಟಕ್ಕೆ ಪ್ರಗತಿಪರರು ಎಲ್ಲರೂ ಕೈ ಜೋಡಿಸಿ ಇವರ ಒಂದು ಬದುಕು ಹಸನು ಮಾಡ್ಬೇಕಂತೇಳಿ ಇವತ್ತು ನಾವು ಬೀದರ್ ಜಿಲ್ಲೆಯಲ್ಲಿ ಈ ಪತ್ರಿಕಾ ಮೂಲಕ, ಆ ಪತ್ರಿಕಾಗೋಷ್ಠಿ ಮೂಲಕ ಸರ್ಕಾರ ಮತ್ತು ಮಾನ್ಯ ಮುಖ್ಯಮಂತ್ರಿಗೆ ಮನವಿ ಮಾಡ್ಕೊತಾ ಇದ್ವಿ.
ಸ್ಪಷ್ಟವಾಗಿ ಮಾಹಿತಿಯನ್ನು ತಮಗೆ ಕೊಟ್ಟಿದ್ದಾರೆ. ನಮ್ಮ ಜಿಲ್ಲೆಯಲ್ಲಿ ಅಂತೂ ಸುಮಾರು ಈ ಭೂಮಿಗೆ ಸಂಬಂಧಪಟ್ಟ ಹಾಗೆ ನಮ್ಮ ಜನರಿಗೆ ಸ್ಪೆಷಲಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಅಂದ್ರೆ ಈ ಪತ್ರಿಕೆ ಅಂದ್ರೆ ಪೇಪರ್ ಯಾವ ತರ ಮಾಡ್ಕೊಳ್ಬೇಕನ್ನಂತ ನಮ್ ಜನರಿಗೆ ಐಡಿಯಾನೇ ಇಲ್ಲ. ಅಂತ ಜನರಿಗೆ ಏನದ ಅಂದ್ರೆ ಈ ಇದರಲ್ಲಿ ನಮ್ಮ ಜಿಲ್ಲೆಯ ಸಚಿವರು ಅಥವಾ ಇಲ್ಲಿನ ಅರಣ್ಯ ಅಧಿಕಾರಿಗಳು ಏನ್ ಎಲ್ಲ ಕಡೆ ಏನದ ಅಂತಂದ್ರೆ ಇವ್ರಿಗೆ ಎಬ್ಸಂತ ಕೆಲಸನೇ ಮಾಡ್ತಾ ಇದ್ದಾರೆ. ಇವತ್ತು ನಾವು ಉದಾಹರಣೆಯಾಗಿ ಹೇಳ್ಬೇಕಾಗಿದ್ರೆ ಇಲ್ಲೇ ಪಕ್ಕದಲ್ಲಿ ಬೀದರ್ ತಾಲೂಕು ಪಕ್ಕದಲ್ಲಿ ಏನು ಅಮಲಾಪುರ ಅಂತಿದೆ. ಅಮಲಾಪುರ ಗ್ರಾಮದಲ್ಲಿ ಇದು ಸಮಸ್ಯೆಯನ್ನ ಅವರು ಪಾಣಿ ಇದೆ, ಎಲ್ಲ ಇದೆ, ಆದ್ರೂ ಕೂಡ ಅರಣ್ಯ ಅಧಿಕಾರಿಗಳು ಹೋಗಿ ಅದು ತೆರವುಗೊಳಿಸಂತ ಕೆಲಸನೇ ಮಾಡ್ತಾ ಇಲ್ಲ. ಇದಕ್ಕೆಲ್ಲ ಸಂಬಂಧಪಟ್ಟ ನಮ್ದೇನು ಖಂಡ್ರೆ ಸಾಹೇಬರು ಇದ್ದಾರೆ, ಇನ್ಚಾರ್ಜ್ ಮಂತ್ರಿ, ಅರಣ್ಯ ಸಚಿವರೇ ಇದ್ದಾರೆ. ಅವ್ರ ಗಮನಕ್ಕೆ ತಂದ್ರು ಕೂಡ ಅವರು ಕ್ಯಾರೆ ಅಂತ ಇಲ್ಲ. ಆದ್ರೆ ಒಂದ್ ಕಡೆ ಬಡ ಜನರು ಯಾರು ಭೂಮಿಯನ್ನ ಉಳುಮೆ ಮಾಡ್ಕೊಳ್ಳೋ ಜೀವನೇ ಅದ್ರ ಮೇಲೆ ನಡೆಸ್ತಾ ಇದ್ದಾರ, ಅಂತವ್ರಿಗೆ ಎಬ್ಸ್ಬಿಡ್ತಾ ಇದಾರ. ಆದ್ರೆ ಶ್ರೀಮಂತ ಜನ ಅಂದ್ರೆ ಭೂಮಿ ಮಾಫಿಯಾಗಳು ಅಂತೀವಲ್ಲ, ಆ ಭೂಮಿ ಮಾಫಿಯಾಗಳು ಈಗಾಗಲೇ ನಮ್ಮ ನಿಂಬಾಳ್ಕರ್ ಸರ್ ಹೇಳಿದ್ರು, ಸರ್ವೆ ನಂಬರ್ ಒಂದಿದ್ರೆ ಒಂದು ಗ್ರಾಮ ತೋರಿಸ್ತಾರೆ. ಇವತ್ತು ಶಂಬೆಳಿದಲ್ಲಿ ಅದೇ ಆಗಿದೆ, ಸುಮಾರು ವರ್ಷ ಹಿಡ್ಕೊಂಡು ಶಂಬೆಳಿದಲ್ಲಿ ಅದೇ. ಆ ಶಂಬೆಳಿ ಸರ್ವೆ ನಂಬರ್ ಇದಿಂದು ಪಕ್ಕದ ಸರ್ವೆ ನಂಬರ್ ತೋರಿಸ್ಕೊಂಡ್ಬಿಟ್ಟು ಯಾವನೋ ಒಬ್ಬ ಭೂಮಿ ಬಲ್ಯಾಡ ಅಂತಾರಲ್ಲ, ಭೂಮಿ ಕಬ್ಬಳಿಸೋ, ಭೂಮಿ ವ್ಯವಹಾರ ಮಾಡೋರು, ಆ ವ್ಯಕ್ತಿ ಹೆಸರನ್ನ ಮಾಡ್ಕೊಂಡ್ ಬಿಟ್ರು. ಅಂದ್ರೆ ಇದು ನಡೆಯಲ್ಲ ಇದು. ಯಾಕಂದ್ರೆ ಸಂವಿಧಾನ ಮ್ಯಾಗೆ ತಾವು ಪ್ರತಿಜ್ಞೆ ಮಾಡ್ಕೊಂಡ್ ಕಸಿ ನೀವು ಅಧಿಕಾರ ಬಂದಿನ ಜನ ಇದ್ರೆ ನೀವು ಅದು ಇಟ್ಕೊಂಡ್ ಕಸಿ ನೀವು ಮುಂದೆ ಸಾಗ್ಬೇಕಂತ ಹೇಳಿ ಇವತ್ತಿನ ದಿನ ನಾನು ಇಷ್ಟ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಮತ್ತೆ ಏನು 17 ತಾರೀಕು ಕಾರ್ಯಕ್ರಮ ಇದೆ, ನಾವು ಕೂಡ ಏನದು ಅಂತಂದ್ರೆ ಸರ್ ಅವರು.